ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತದೆ. ಅಪೂರ್ವ ಬಿದರಿಯವ್ರನ್ನ ವರ್ಗಾವಣೆ ಮಾಡ್ತಕ್ಕಂಥದ್ದಾಗ್ಲಿ ಮತ್ತೆ ಅಲ್ಲಿಂದ ಎತ್ತಂಗಡಿ ಮಾಡ್ತಕ್ಕಂಥದ್ದಾಗ್ಲಿ ಯಾವುದೇ ಕಾರಣಕ್ಕೂ ಅದು ಆಗಬಾರ್ದು ಅಂತಕ್ಕಂಥದ್ದು ಇವತ್ತು ಪಂಜಿನ ಮೆರವಣಿಗೆ ಮಾಡುವ ಮುಖೇನ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತದೆ. ಸ್ವಾಭಿಮಾನಿ ಬಣ ಇವತ್ತು ಒಳ್ಳೆ ಅಧಿಕಾರಿಗಳಿಗೆ ಮತ್ತೆ ದಕ್ಷ ಅಧಿಕಾರಿಗಳನ್ನ ರಾಜ್ಯ ಸರ್ಕಾರ ಉಳಿಸ್ಕೊಳ್ಬೇಕಾಗ್ತದೆ. ಮತ್ತೆ ನಿಮಗೆ ನೀವು ಹೇಳ್ದ ಹಾಗೆ ಮತ್ತೆ ನಿಮಗೆ ತಕ್ಕನಾಗೆ ಕುಳಿತಕ್ಕಂಥ ಅಧಿಕಾರಿಗಳನ್ನ ಇಟ್ಕೊಂಡು ಸರ್ಕಾರದ ಜಾಗಗಳನ್ನ ಕಬಳಿಸುವಂತಹದ್ದು ಮತ್ತೆ ಭೂಗಳ್ಳರಿಗೆ ಅವಕಾಶ ಮಾಡ್ತಕ್ಕಂಥದ್ದು ಮತ್ತೆ ಇಂಥ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ ಮಾನ್ಯ ಕೃಷ್ಣ ಬೈರೇಗೌಡರಾಗ್ಲಿ ಅಪೂರ್ವ ಬಿದರಿ ಅವ್ರನ್ನ ಯಾವುದೇ ಕಾರಣಕ್ಕೂ ಟ್ರಾನ್ಸ್ಫರ್ ಮಾಡಬಾರ್ದು, ಮತ್ತೆ ಅವ್ರನ್ನ ವರ್ಗಾವಣೆ ಮಾಡಬಾರ್ದು, ಮತ್ತೆ ಅವ್ರನ್ನ ಎತ್ತಂಗಡಿ ಮಾಡಬಾರ್ದು ಅಂತೇಳಿ ಇವತ್ತು ಒತ್ತಾಯವನ್ನು ಮಾಡೋದ್ರ ಜೊತೆಗೆ ಇಂಥ ಅಧಿಕಾರಿಗಳನ್ನ ಸರ್ಕಾರ ಕಾಪಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಮಾತ್ರ ಸರ್ಕಾರದ ಆಸ್ತಿಗಳು ಸರ್ಕಾರದ ಕಟ್ಟಕಡೆ ಜನರಿಗೆ ನ್ಯಾಯ ಕೊಡಿಸುವಂತ ಪ್ರಾಮಾಣಿಕ ಪ್ರಯತ್ನ ಆಗ್ತದೆ ಅಂತಕ್ಕಂಥದ್ದು ಇವತ್ತಿನ ಹೋರಾಟದ ಉದ್ದೇಶ ಆಗಿರ್ತದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ, ತಕ್ಷಣ ಅಂತಹ ಏನಾದರೂ ನಿಮ್ಮ ಯೋಚನೆಗಳಿದ್ರೆ ತಕ್ಷಣ ಅದನ್ನು ಕೈ ಬಿಡಬೇಕು ಅಂತೇಳಿ ಇವತ್ತು ಒತ್ತಾಯವನ್ನ ಮಾಡ್ತದೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.